ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಲಡ್ಡು, ಏನು ಮಾಡ್ತಾ ಇದೆಯಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ವ್ಲಾಗಲ್ಲಿ
ನಾನು ಯಾವ ರೀತಿ ಎಲ್ಲದನ್ನು ನಿಭಾಯಿಸ್ತೀನಿ ಅಂತ ತಿಳಿಸ್ತೀನಿ.
ಇದೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಬೀನ್ಸ್ ತೆಗೆಯೋದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗೋದಿದೆ. ಹಾಗೆ ಜೊತೆಗೆ ಆ ಕೊಬ್ಬರಿ ಹೊಡಿತಾ ಇದೀವಿ ಅಂತ ನೆನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಅದು ಇವತ್ತಿಗೆ ಮುಗಿಯುತ್ತೆ, ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಕೌಟು ತೆಗಿಯೋದು ಮತ್ತು ಕಾಯಿ ಪೀಸ್ ಇರ್ತಲ್ಲ ಅದನ್ನು ಕ್ಲೀನ್ ಮಾಡೋದು, ಅದು ಸ್ವಲ್ಪ ಟೈಮ್ ತಗೊಳ್ಬಹುದು. ಹೊಡಿಯೋದಂತೂ ಇವತ್ತಿಗೆ ಮುಗಿಯುತ್ತೆ. ಹಾಗೆ ಸ್ವಲ್ಪ ಕಾಯಿ ಸಿಕ್ಕಿದೆ, ಹಾಗಾಗಿ ಕಾಯಿ ಹೋಳಿಗೆ ಮಾಡೋಣ ಅಂತ. ಅಂದರೆ ನಮ್ಮ ಕಡೆ ಹಳ್ಳಿಲಿರೋದ್ರಿಂದ ನಮ್ಮ ತೋಟ ಇದೆ, ಕಾಯಿ ಯಾವಾಗ ಬೇಕು ಅವಾಗ ಸಿಗುತ್ತೆ. ಯಾವಾಗ ತಿನ್ಬೇಕನ್ಸುತ್ತೆ, ಯಾವಾಗ ಮಾಡ್ಬೇಕನ್ಸುತ್ತೆ ಆವಾಗ ತೊಗೊಂಡು ಮಾಡ್ತಾ ಇರೋದು ಅಷ್ಟೇ. ಆದರೆ ಇವಾಗ ಜಾಸ್ತಿ ಸಿಕ್ಕಿದೆಯಲ್ಲ, ಅದಾಗೆ ಬಿಟ್ಟರೆ ವೇಸ್ಟ್ ಆಗುತ್ತೆ. ನಿಮಗೂ ಗೊತ್ತು ನಮಗೆ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಕಾಯಿ ಹೋಳಿಗೆ ಮಾಡೋದು ಸ್ವಲ್ಪ ಕಡಿಮೆ, ಕಾಯಿ ಇದೆಯಲ್ಲ ಹಾಗಾಗಿ ಮಾಡೋಣ ಅಂತ. ಕೊಬ್ಬರಿ ಹೊಡೆದಾಗುವಷ್ಟರಲ್ಲಿ ಎನರ್ಜಿ ಇದ್ದರೆ ಇನ್ನು ಮಾಡಬೇಕು ಅಂತ ಅನಿಸಿದರೆ ಮಾಡ್ತೀನಿ. ರೆಸಿಪಿ ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗಬಹುದು. ಇದೇ ಥರ ಯಾರೆಲ್ಲ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಯಾಕೆಂತಂದರೆ ಕಾಯಿ ಹೋಳಿಗೆ ಸ್ಪೆಷಲ್ ಏನೂ ಇಲ್ಲ, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿ ನಾವು ಮಾಡೋದು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಒಬ್ಬೊಬ್ಬರು ಮಾಡೋ ರೀತಿ ಒಂದೊಂದು ರೀತಿಯಾಗಿರುತ್ತೆ. ಅದಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಆಗ್ತಾ ಹೋದ್ರೂ ಅಥವಾ ಕಡಿಮೆ ಮಾಡ್ತಾ ಹೋದ್ರೂ ಅದ್ರ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ, ಅದರಲ್ಲೂ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ಹಾಗೆ ನನಗೆ ಎಷ್ಟೊಂದು ಸಲ ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರು ಕೂಡ ಅಯ್ಯೋ ಇವಾಗ ಸುಸ್ತಾಗಿದೆ ಮಾಡೋದಕ್ಕಾಗೋದಿಲ್ಲ ಅಂತ ಆ ಥರ ಕ್ಯಾನ್ಸಲ್ ಆಗಿರೋದು ಉಂಟು. ನೋಡೋಣ, ಇವತ್ತಾದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆದಷ್ಟು ಹೊಲ್ತಕ್ಕೆ ಹೋಗ್ಬೇಕಂದ್ರೆ, ಅಂದರೆ ತೋಟಕ್ಕೆ ಹೋಗಬೇಕಾದ್ರೆ ಬೇಗ ಆಗುವಂತಹ ತಿಂಡಿಗಳಂತೆ ಮಾಡ್ತೀನಿ. ನಾನಿವತ್ತು ಕೋಸು ಪಲಾವ್ ಮಾಡಿದ್ದೆ. ಕೋಸಿತ್ತು, ಹಾಗಾಗಿ ಅದರದ್ದೇ ಸಾಂಬಾರು, ಅದರದ್ದೇ ಬೋಂಡ, ಅದರದ್ದೇ ತಿಂಡಿ ಕೂಡ ಆಗಿರುತ್ತೆ. ತೋಟಕ್ಕೆ ಬಂದಾಯಿತು. ಬೀನ್ಸ್ ತೆಗೆಯೋದಿತ್ತು, ಬೀನ್ಸ್ ತೆಗಿತಾ ಇದ್ವಿ. ಅದನ್ನು ಒಬ್ಬರು ಬೇರೆದೇನೋ ಹೆಸ್ರು ಹೇಳಿದರು, ಅದು ನಮ್ಮ ಕಡೆ ಅಲಸಂದೆ ಅಂತ ಕರೀತಾರೆ. ನಾನು ಅದು ನಿಮಗೆ ಕೆಲವ್ರಿಗೆ ಗೊತ್ತಿರೋದಿಲ್ಲ, ಬೀನ್ಸ್ ಅಂದರೆ ಬೇಗ ಗೊತ್ತಾಗುತ್ತೆ, ಉದ್ದ ಬೀನ್ಸ್, ಬಳ್ಳಿ ಬೀನ್ಸ್ ಅಂತಲೂ ಕೂಡ ಅದನ್ನು ಕರೀತಾರೆ. ಅದನ್ನೆಲ್ಲ ತೆಗೆಯೋದಿತ್ತು, ಹಾಗಾಗಿ ತೋಟಕ್ಕೆ ಬಂದಿದ್ವಿ. ಹಾಗೆ ತೆಗ್ದಾಕಿತ್ತು, ಸ್ವಲ್ಪ ಹಾಗಲಕಾಯಿತ್ತು, ಅದನ್ನು ತೆಗಿಬೇಕಿತ್ತು. ಸುಮ್ಮನೆ ಕೂತಿದ್ದೆ ನಾನಲ್ಲಿ, ಪ್ಯಾಕೆಟ್ ತರೋದಕ್ಕೆ ಅಂತ ಹೋಗಿದ್ರು. ಗೌರಿ ಮೇವು ತಿನ್ನೋದನ್ನು ಬಿಟ್ಟು ಬಂದು ಮಾತಾಡಿಸ್ತಾ ಇದ್ಲು, ಖುಷಿ ಆಯಿತು. ಸುಮ್ಮನೆ ಇದ್ರೂ ಬಿಡೋದಿಲ್ಲ, ಬಂದು ತಿವ್ದು ತಿವ್ದು ಈ ಥರ ಮಾಡು ಮಾಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನಗೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ನೀವು ಹೇಗೆ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀರಾ, ಈ ಕಡೆ ಯೂಟ್ಯೂಬು, ಮಕ್ಕಳು, ಮನೆ ಕೆಲಸ, ಜೊತೆಗೆ ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀರಾ, ಎಲ್ಲದನ್ನು ಹೇಗೆ ನಿಭಾಯಿಸ್ತೀರಾ, ಹೇಗೆ ಎಲ್ಲದನ್ನು ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ನಾನು ಇವತ್ತಿನ ವೀಡಿಯೋದಲ್ಲಿ ಯಾವ ರೀತಿಯಾಗಿ ಎಲ್ಲದನ್ನು ನಿಭಾಯಿಸ್ತೀನಿ ಅಂತ ತಿಳಿಸ್ತೀನಿ. ತೋಟದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ತರಕಾರಿ ಮತ್ತು ಕೋಸು ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಅದರದ್ದೇ ಸ್ವಲ್ಪ ಬೋಂಡ ಕೂಡ ಮಾಡ್ತೀನಿ, ಚೆನ್ನಾಗಿರುತ್ತೆ.
ಕಟ್ ಮಾಡಿರೋದು ಹಾಗೆ ಇಟ್ಟರೆ ವೇಸ್ಟ್ ಆಗುತ್ತಲ್ವ, ಹಾಗಾಗಿ ಆವತ್ತಿನ ದಿನ ಅದನ್ನೇ ಪೂರ್ತಿಯಾಗಿ ಬಳಸ್ಕೊಳ್ಳೋದು. ಟೈಮ್ ಮ್ಯಾನೇಜ್ಮೆಂಟ್ ಅಂತಂದರೆ ಅದು ತುಂಬ ಕಷ್ಟ ಅಂತೇನಿಲ್ಲ, ತುಂಬಾ ಸುಲಭ. ನಾವೆಲ್ಲ ಕೆಲಸನೂ ನಿಭಾಯಿಸಬೇಕು ಅಂತಂದರೆ ಬೆಳಗ್ಗೆ ಬೇಗನೆ ಎದ್ದೇಳೋದು. ತೋಟದಿಂದ ಬಂದು ಇವಾಗ ಸ್ವಲ್ಪ ಕೊಬ್ಬರಿ ಹೊಡೆಯೋದಿತ್ತು, ಅದು ನಾವು ಹೊಡಿತಾ ಇದ್ದೆ. ಇವಾಗ ಎಷ್ಟೊಂದು ಸಲ ನಾವೇ ಮಾತಾಡ್ಕೊಂಡಿರ್ತೀವಿ, ಬೇಗ ಇದ್ದರೆ ಬೇಗ ಕೆಲಸ ಎಲ್ಲ ಆಗುತ್ತೆ. 5 ಗಂಟೆಗೆ ಏನಾದ್ರೂ ಇದ್ದರೆ 10 ಗಂಟೆ ಅಷ್ಟರಲ್ಲಿ ಅಡುಗೆ, ತಿಂಡಿ, ಹಸುಗಳ ಕೆಲಸ ಎಲ್ಲದೂ ಕೂಡ ಆಗಿರುತ್ತೆ. ಅದೇ ನಾವು 7 ಗಂಟೆ ಹಂಗಿದ್ರೆ ನಮಗೆ ಎಷ್ಟೊಂದು ಸಲ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಇವತ್ತೇನು ಕೆಲಸನೇ ಆಗಿಲ್ವಲ್ಲ, ಏನು ಕೆಲಸನೇ ಮಾಡಿಲ್ವಲ್ಲ, ಲೇಟಾಗಿ ಎದ್ದಿದ್ರಿಂದ ಕೆಲಸನೇ ಸಾಗ್ತಾ ಇಲ್ವಲ್ಲ ಅಂತ ನಾವೇ ಎಷ್ಟೊಂದು ಸಲ ಮಾತಾಡ್ಕೊಳ್ತಾ ಇರ್ತೀವಲ್ಲ. ಅದರಿಂದ ಆದಷ್ಟು ಬೇಗ ಇದ್ದರೆ ಬೇಗ ಕೆಲಸಗಳೆಲ್ಲ ಆಗುತ್ತೆ. ನಾನು ಯೂಟ್ಯೂಬನ್ನು ಮಾಡಿಕೊಂಡು, ಸ್ಕೂಲ್ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಜೊತೆಗೆ ಸ್ವಲ್ಪ ಹೊತ್ತು ತೋಟಕ್ಕೆ ಕೂಡ ಹೋಗ್ತೀನಿ. ಎಲ್ಲದನ್ನು ನಿಭಾಯಿಸ್ತೀನಿ ಅಂತಂದರೆ ಅಷ್ಟು ಈಸಿ ಅಂತೂ ಯಾವುದೂ ಅಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಇದ್ದರೆ ಆಗುತ್ತೆ. ನನಗಿಂತ ಜಾಸ್ತಿ ಕೆಲಸ ಮಾಡೋರು ಯಾರೂ ಇಲ್ಲ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ತುಂಬ ಜನ ಹೊರಗಡೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾರೆ, ಮಕ್ಕಳನ್ನ ನೋಡ್ಕೊಳ್ತಾರೆ, ಫ್ಯಾಮಿಲಿ ನೋಡ್ಕೊಳ್ತಾರೆ, ಎಲ್ಲ ಕೆಲಸನೂ ಮಾಡ್ತಾರೆ. ಅಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನನ್ನ ಕಡೆಯಿಂದ ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಯಾವ ಕೆಲಸನೂ ಅಷ್ಟು ಈಸಿ ಅಲ್ಲ. ಇವಾಗ ವ್ಲಾಗಲ್ಲೇ ನಿಮಗೆ 10ರಿಂದ 15 ನಿಮಿಷದಲ್ಲಿ ನನ್ನ ದಿನಚರಿ ತೋರಿಸಿರ್ತೀನಿ. ಆದರೆ ಅಷ್ಟು ಸುಲಭ ಅಂತೂ ಅಲ್ಲ ಅಲ್ವಾ. ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ ಅಂತ ಹೈಲೈಟ್ಸ್ ಮಾತ್ರ ತೋರಿಸಿರ್ತೀನಿ, ಅದಕ್ಕಿಂತ ಕೆಲಸ ತುಂಬಾ ಇರುತ್ತೆ. ಅದೇ ರೀತಿಯಾಗಿ ತುಂಬ ಜನ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಖಂಡಿತವಾಗಿಯೂ ಮಾಡಿ, ಅವರಿಗೂ ಕೂಡ ಖುಷಿ ಆಗುತ್ತೆ. ಅವರು ಕೂಡ ಫ್ಯಾಮಿಲಿಗೆ ಅಂತಲೇ ಮಾಡ್ತಾ ಇರ್ತಾರೆ. ನಿಮ್ಮಿಂದ ಒಂದು ಚಿಕ್ಕ ಪುಟ್ಟ ಹೆಲ್ಪ್ ಆದ್ರೂ ಕೂಡ ಅವ್ರಿಗೆ ಖುಷಿ ಆಗುತ್ತೆ. ಇವಾಗ ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಏನಿಲ್ಲ, ದಿನಕ್ಕೆ 24 ಗಂಟೆ, 24 ಗಂಟೇಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಟೈಮ್ ಕೊಡೋದು ಅಂತ ಹಂಚ್ಕೊಳ್ಳೋದು. ಇವಾಗ ನಿದ್ದೆ ಅಂತೂ ಬೇಕೇ ಬೇಕು. ನಿದ್ದೆ ಮಾಡಿಲ್ಲ ಅಂತಂದರೆ ಯಾವುದೇ ಕೆಲಸ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ನೈಟ್ ನಿದ್ದೆ ಸರಿಯಾಗಿ ಆಗಿಲ್ಲ ಅಂದರೆ ಬೆಳಗ್ಗೆ ಎದ್ದೇಳೋದು ಕಷ್ಟ ಆಗುತ್ತೆ, ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಈ ರೀತಿಯಾಗಿ ಎಲ್ಲದೂ ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ಆದಷ್ಟು ನಮಗೆ ಎಷ್ಟು ಗಂಟೆ ನಿದ್ದೆ ಬೇಕೋ ಅಷ್ಟು ನಿದ್ದೆ ಅಂತ ಮಾಡಲೇಬೇಕು. ಉಳಿದಿರುವಂತಹ ಆ ಟೈಮನ್ನು ಯಾವ ಕೆಲಸ ಮಾಡೋದಕ್ಕೆ ಅಂತ ಹಂಚ್ಕೊಳ್ಳೋದು. ಇವಾಗ ತೋಟಕ್ಕೆ ಇಷ್ಟು ಗಂಟೆ ಹೋದರೆ ಮನೇಲಿ ಇಷ್ಟು ಗಂಟೆ ಕೆಲಸ ಇರುತ್ತೆ, ಅದಕ್ಕೆ ಅಡುಗೆ, ತಿಂಡಿ, ಕ್ಲೀನಿಂಗು, ಬಟ್ಟೆ ವಾಷಿಂಗು, ಈ ರೀತಿ ಕೆಲಸಗಳನ್ನು ಹಂಚ್ಕೊಳ್ತಾ ಹೋದರೆ ನಮಗೆ ಗೊತ್ತಾಗುತ್ತೆ. ಅದರಲ್ಲಿ ಫ್ರೀ ಟೈಮ್ ಕೂಡ ಮಾಡ್ಕೊಳ್ಬೇಕು, ನಮಗೂ ಕೂಡ ರೆಸ್ಟ್ ಬೇಕು, ನಮಗೂ ಕೂಡ ನಮಗೆ ಇಷ್ಟವಾದಂತಹ ಕೆಲಸ ಮಾಡೋದಕ್ಕೆ ಟೈಮ್ ಬೇಕಲ್ವ. ಅದಕ್ಕೋಸ್ಕರನೂ ಟೈಮ್ ಇಟ್ಕೊಳ್ಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇದ್ದರೆ ಮಿಷಿನ್ ಕೂಡ ಕೆಟ್ಟೋಗುತ್ತಲ್ವ. ಏಕೆಂದರೆ ಅದಕ್ಕೂ ಮಧ್ಯೆ ಮಧ್ಯೆ ರೆಸ್ಟ್ ಬೇಕು. ಅಂಥದ್ರಲ್ಲಿ ನಾವು ಮನುಷ್ಯರಾಗಿ ನಾವು ರೆಸ್ಟ್ ತೊಗೊಂಡಿಲ್ಲ, ನಮಗೂ ಎಂಟರ್ಟೈನ್ಮೆಂಟ್ ಇಲ್ಲ, ಇದೇ ಕೆಲಸ ದಿನ ಅಂದರೆ ಒಂದು ದಿನ ಓಕೆ, 2 ದಿನ ಓಕೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಸ್ ಆಗಿ ಕೆಲಸ ಮಾಡು, ಮತ್ತು ತಿರ್ಗಾ ಮತ್ತೆ ತಿರ್ಗಾ ಅದೇ ರೋಟೀನ್ ಅಂತಂದರೆ ಖಂಡಿತವಾಗಿಯೂ ಎಲ್ರಿಗೂ ಬೋರ್ ಆಗುತ್ತಲ್ವ. ಹಾಗಾಗಿ ಕೆಲಸಗಳನ್ನು ಆದಷ್ಟು ಡಿವೈಡ್ ಮಾಡ್ಕೊಳ್ಳಿ.
ಮನೇಲಿ ಮಕ್ಕಳಿದ್ರಂತೂ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ನನಗೆ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಎಷ್ಟೇ ಕ್ಲೀನ್ ಮಾಡಿಬಿಟ್ರು ಅದು ಕ್ಲೀನಾಗಿ ಇರೋದೇ ಇಲ್ಲ. ಅವ್ರು ಅರವ್ತಾನೆ ಇರ್ತಾರೆ, ನಾನು ತೆಗಿತಾನೆ ಇರೋದು. ಯಾರಾದರೂ ಬಂದರೆ ಏನಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಅರವಿ ಇಟ್ಟಿರ್ತಾರೆ. ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಕ್ಲೀನಾಗಿರೋದಿಲ್ಲ. ಹಾಗಾಗಿ ಇವಾಗ ವಾರಕ್ಕೆ 3 ದಿನ ಮಿಷಿನ್ ಬಟ್ಟೆ ಹಾಕ್ತೀರಾ, ಅದನ್ನು ಹಂಚ್ಕೊಳ್ಳಿ. ಯಾವತ್ತು ಕೆಲಸ ಇರುತ್ತೆ ಅವತ್ತು ಹಾಕೋದು. ಪಾತ್ರೆ ಅಂತೂ ಪ್ರತಿದಿನ ತೊಳಿಲೇಬೇಕು, ಕಸ ಗುಡಿಸೋದು, ನೆಲ ಒರೆಸೋದು ಅದೆಲ್ಲ ಮಾಮೂಲಿ ಕೆಲಸ, ಅದನ್ನಂತೂ ಡೈಲಿ ಮಾಡಲೇಬೇಕು. ಇನ್ನು ಉಳಿದಿರುವಂತಹ ಡಸ್ಟಿಂಗ್ ಮಾಡೋದಾಗಿರ್ಬೋದು, ರೂಮ್ ಡೀಪಾಗಿ ಕ್ಲೀನ್ ಮಾಡೋದಾಗಿರ್ಬೋದು, ಅಥವಾ ದೇವ್ರ ಮನೆ ಕ್ಲೀನ್ ಮಾಡೋದು, ಈ ರೀತಿ ದಿನಕ್ಕೆ ಒಂದೊಂದು ಕೆಲಸನ ಹಂಚ್ಕೊಂಡ್ರೆ ಆದಷ್ಟು ಕೆಲಸ ಆಗ್ತಾ ಇರುತ್ತೆ, ಮನೆ ಕ್ಲೀನಾಗಿರುತ್ತೆ, ನಮಗೂ ಕೂಡ ಒಂದೇ ದಿನ ಮಾಡಬೇಕಲ್ಲ ಅಂತ ಅನಿಸೋದಿಲ್ಲ. ಬೆಳಗ್ಗೆನೇ ಯೋಚನೆ ಮಾಡಬೇಕು, ಇವತ್ತು ಎಷ್ಟೆಲ್ಲ ಕೆಲಸ ಇದೆ, ಏನೆಲ್ಲ ಮಾಡಬಹುದು, ನಮ್ಮ ಕೈಲಿ ಮಾಡೋಕ್ಕಾಗತ್ತೆ, ಹಾಗೆ ಎಷ್ಟೆಲ್ಲ ಕೆಲಸ ಮಾಡಲೇಬೇಕು. ಮಾಮೂಲಿ ಕೆಲಸ ಬಿಟ್ಟು ಕ್ಲೀನಿಂಗ್ ಕೆಲಸನ ಡಿವೈಡ್ ಮಾಡ್ಕೊಳ್ಳೋದು ಅಂತ ಹೇಳಿದೆ. ಹಾಗೆ ಬೆಸ್ಟ್ ಇನ್ನೊಂದು ಏನು ಅಂತಂದರೆ, ನಾವು ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಏನು ಸಾಂಬಾರು ಮಾಡಬೇಕು, ಮನೇಲಿ ಏನು ದಿನಸಿ ಇದೆ, ಏನು ತರಕಾರಿ ಇದೆ, ಏನು ಮಾಡಬೇಕು ಅಂತ ನಮಗೆ ಗೊತ್ತಿರುತ್ತಲ್ಲ. ಬೆಳಗ್ಗೆ ಎದ್ದು ನಾವು ಅದನ್ನು ಯೋಚನೆ ಮಾಡೋ ಅಷ್ಟರಲ್ಲೇ ಅರ್ಧ ಗಂಟೆ ಟೈಮ್ ಹೋಗಿರುತ್ತೆ. ಮಲಗೋಕ್ಕೂ ಮುಂಚೆ ಅದ್ರ ತಯಾರಿ ನಡೆದ್ರೆ ಚೆನ್ನಾಗಿರುತ್ತೆ. ಅಂದರೆ ಬೆಳಗ್ಗೆಗೆ ಏನು ತಿಂಡಿ ಮಾಡಬೇಕು, ಮಕ್ಳಿಗೆ ಏನು ಇಷ್ಟ ಅಥವಾ ನಮಗೇನು ಇಷ್ಟ, ಅದನ್ನು ಏನು ಮಾಡಬೇಕು ಅಂತ ರಾತ್ರಿನೇ ಯೋಚನೆ ಮಾಡಿ ಅದಕ್ಕೆ ಕಾಳು ಬೇಕಾ, ಏನು ಬೇಕು ಎಲ್ಲ ನೆನೆಸಿಟ್ಟು ಮಲಗಿದರೆ ಕೆಲಸ ಬೆಳಗ್ಗೆ ಎದ್ದು ಬೇಗನೆ ಆಗುತ್ತೆ. ಆ ಅರ್ಧ ಗಂಟೆ ಯೋಚನೆ ಮಾಡೋ ಅಷ್ಟರಲ್ಲಿ ತಿಂಡಿನೇ ರೆಡಿ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದು ಯೋಚನೆ ಮಾಡೋ ಅಷ್ಟರಲ್ಲೇ ಅರ್ಧ ಗಂಟೆ ಹೋಗಿರುತ್ತಲ್ಲ. ಹಾಗಾಗಿ ಆದಷ್ಟು ಅವತ್ತಿನ ಕೆಲಸ ಅವತ್ತೇ ಮಾಡೋದಕ್ಕೆ ಟ್ರೈ ಮಾಡಿ. ಅವತ್ತಿನ ಕೆಲಸ ನಾಳೆ ಬಿಟ್ಕೊಂಡ್ರೆ ಖಂಡಿತವಾಗಿಯೂ ಕಷ್ಟ ಆಗುತ್ತೆ. ಇವಾಗ ಬಟ್ಟೆ ಫೋಲ್ಡ್ ಮಾಡೋದು, ಅವತ್ತಿನ ಬಟ್ಟೆ ಅವತ್ತೇ ಫೋಲ್ಡ್ ಮಾಡಿದರೆ ಅಷ್ಟೊಂದು ಕಷ್ಟ ಅಂತ ಅನಿಸೋದಿಲ್ಲ. ಅದೇ ನಾವು ಬಟ್ಟೆನ 2-3 ದಿನ ಸ್ಟಾಕ್ ಇಟ್ಕೊಂಡು ಒಂದೇ ದಿನ ಮುಡ್ಸೋದಕ್ಕೆ ಹೋದರೆ ಸಿಕ್ಕಾಪಟ್ಟೆ ಬೋರ್ ಅನ್ನಿಸ್ತಾ ಇರುತ್ತೆ. ಇದೇ ಕೆಲಸ ಡೈಲಿ ಯಾರು ಮಾಡ್ತಾರೆ ಅಂತ ಖಂಡಿತವಾಗಿಯೂ ಅನಿಸುತ್ತೆ. ಹಾಗಾಗಿ ಅವತ್ತಿನ ಕೆಲಸ ಅವತ್ತು ಮುಗಿಸೋದು ತುಂಬಾ ಮುಖ್ಯ ಆಗುತ್ತೆ. ಈ ವ್ಲಾಗ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಕೆಲವೊಬ್ಬರು ವೀವರ್ಸ್ ಕೇಳ್ತಾ ಇದ್ದಾರೆ. ವೀವರ್ಸ್ ಅನ್ನೋದಕ್ಕಿಂತ ಸಿಸ್ಟರ್ಸ್ ಅಂತ ಹೇಳ್ಬಹುದು. ನೀವು ಯಾವ ರೀತಿ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀರಾ ತೋರಿಸಿ ಅಂತ ಕೇಳಿದರೆ, ಈ ವ್ಲಾಗ್ ಅವರಿಗೆ ಖಂಡಿತವಾಗಿಯೂ ಸ್ವಲ್ಪನಾದರೂ ಎಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಏನೇ ಕೆಲಸ ಮಾಡ್ತಾಯಿದ್ರು ನನ್ನ ಮಗಳು ನನ್ನ ಜೊತೆ ಕೂಡ ಆಟ ಆಡ್ಕೊಂಡು ಅವಳ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡ್ತಾ ಇರ್ತಾಳೆ. ಕಸ ಗುಡಿಸ್ತಾ ಇದ್ದರೆ ಮ್ಯಾಟೆಲ್ಲ ತೊಗೊಂಡೋಗಿ ಆಚೆಗೆ ಹಾಕ್ತಾ ಇರ್ತಾಳೆ. ಅದು ನನಗೆ ಅದೇ ಏನೋ ಒಂಥರ ಖುಷಿ, ನನ್ನ ಮಗಳು ನನ್ನ ಜೊತೆಗೆ ಇರ್ತಾಳಲ್ಲ ಅಂತ. ಹಾಗೆ ಸೆಲ್ಫ್ ಕೇರ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ನಮ್ಮ ಕೇರ್ ಮಾಡ್ಕೊಳ್ಳೋದಂತೂ ಖಂಡಿತವಾಗಿಯೂ ಮರಿಬಾರ್ದು. ಹಾಗಾಗಿ ಸೆಲ್ಫ್ ಕೇರ್ಗೂ ಸ್ವಲ್ಪ ಸಮಯವನ್ನು ಕೊಟ್ಕೊಳ್ಬೇಕಾಗತ್ತೆ. ಕ್ಲೀನ್ ಎಲ್ಲ ಮಾಡಿ ಆಯಿತು. ಇವಾಗ ಕಾಯೆಲ್ಲ ತುರಿದಿಟ್ಕೊಂಡಿದ್ದೆ. ಇವಾಗ ಯಾವ ರೀತಿಯಾಗಿ ನಾನು ಕಾಯಿ ಹೋಳಿಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಇಷ್ಟು ಕಾಯನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ ಕಡಲೆ ಬೀಜನ ಹುರ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನು ತೆಗಿತೀನಿ. ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲು ಕಡಲೆ ತೊಗೊಂಡಿದ್ದೀನಿ. ಒಂದು ಬೌಲ್ ಹುರಿದಿರುವಂತಹ ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ಹುರಿದಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಕಡಲೆ ಬೀಜ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಅರ್ಧ ಬೌಲಿನಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಾವು ಕಾಯಿ ಎಷ್ಟು ತೊಗೊಂಡಿರ್ತೀವಿ ಅದರಲ್ಲಿ ಅರ್ಧ ನಾವು ಬೆಲ್ಲ ತೊಗೊಳ್ಬೇಕಾಗತ್ತೆ.
ಹಾಗೆ ಎಳ್ಳನ್ನು ಈ ರೀತಿಯಾಗಿ ತರಿ ತರಿಯಾಗಿ ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಕಡಲೆ ಮಾತ್ರ ನೈಸ್ ಪೌಡರ್ ಮಾಡ್ಕೊಳ್ತೀನಿ. ಕಡಲೆ ಬೀಜ ಸ್ವಲ್ಪ ತರಿ ತರಿ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲದನ್ನು ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದೇನು ಕಾಯಿ ಒಬ್ಬಟ್ಟಿಗೆ ಇದೆಲ್ಲ ಹಾಕ್ತಾ ಇದ್ದಾರೆ, ಬರೀ ಕಾಯಿ ಹಾಕಿ ಮಾಡೋದಲ್ವಾ ಅಂತ ನಿಮಗೆ ಅನಿಸ್ಬಹುದು. ಆದರೆ ಇದೆಲ್ಲ ಹಾಕಿದರೆ ಟೇಸ್ಟ್ ಇನ್ನು ಡಬಲ್ ಆಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ. ಕಾಯನ್ನು ಕೂಡ ನೀರು ಹಾಕ್ದೆ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದು ಇವಾಗ ನೋಡಿ, ಈಗ ಪಾಕ ಕೂಡ ರೆಡಿಯಾಗಿದೆ. ಒಂದೆಳೆ ಪಾಕ ರೆಡಿ ಆಯಿತು. ಹಾಗೆ ಪಾಕ ಕಾಯಿಸುವಾಗ ಇದಕ್ಕೆ ಏಲಕ್ಕಿ ಪೌಡರನ್ನು ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕಿದರೆ. ಪಾಕ ರೆಡಿ ಆದಮೇಲೆ ನಾವು ಕಾಯನ್ನು ಇಟ್ಕೊಂಡಿದ್ವಲ್ಲ ಮಿಕ್ಸಿ ಮಾಡಿಕೊಂಡು ಅದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಹಾಗೆ ಒಂದು 3 ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಾಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಪೌಡರನ್ನು ಲಾಸ್ಟಿಗೆ ಹಾಕ್ತೀನಿ. ಕಾಯೆಲ್ಲ ಚೆನ್ನಾಗಿ ಬೆಂದ ಮೇಲೆ ಅದು ಸ್ವಲ್ಪನೂ ಕೂಡ ಅಂಟು ಬರಬಾರ್ದು. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ದಿನದವರೆಗೂ ಇಡಬಹುದು, ಬೇಗ ಹಾಳಾಗೋದಿಲ್ಲ. ನಾವು ನೀಟಾಗಿ ಕುದಿಸಿಲ್ಲ ಅಂತಂದರೆ ಬೇಗನೆ ಹಾಳಾಗುತ್ತೆ. ಒಬ್ಬಟ್ಟು ತೊಟ್ಟಿದ ಮೇಲೂ ಕೂಡ ಬೇಗನೆ ಅಳಿಸೋಗುತ್ತೆ. ನಾವು ಎಷ್ಟು ಚೆನ್ನಾಗಿ ಕುದಿಸಿರ್ತೀವಿ ಅಷ್ಟು ದಿನ ಅದು ಚೆನ್ನಾಗಿ ಬಾಳಿಕೆ ಬರುತ್ತೆ. ವಿಡಿಯೋನ ತುಂಬ ಫಾಸ್ಟಾಗಿ ಎಡಿಟ್ ಮಾಡಿದ್ದೀನಿ, ಹಾಗಾಗಿ ಬೇಗ ಮುಗ್ದಂಗೆ ಕಾಣಿಸುತ್ತೆ. ಹಾಗೆ ಪೌಡರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದು ಮುಟ್ಟಿದರೆ ಅಂಟಬಾರ್ದು. ನೋಡಿ, ಈ ಕಡೆ ಮೈಲೆಟ್ ಕೂಡ ಕಲಸಿಟ್ಟಿದ್ದೆ, ಮೈಲೆಟ್ ಕೂಡ ರೆಡಿ ಆಯಿತು. ಅದನ್ನು ಪೂರ್ತಿ ತಣ್ಣಗಾಗುವವರೆಗೂ ಬಿಡಬೇಕು ಕಾಯಿ ಹೋಳಿಗೆ ಮಿಶ್ರಣವನ್ನು. ಈಗ ಇದನ್ನು ಚೆನ್ನಾಗಿ ತಣ್ಣಗಾಗಿದೆ ಅಂತ ಅಂದಮೇಲೆ ಇದನ್ನು ಇವಾಗ ಈ ರೀತಿಯಾಗಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆ ಕಟ್ಕೊಳ್ಳೋದು. ಒಂದು ಸಲ ಉಂಡೆ ಎಲ್ಲ ಕಟ್ಟಿಟ್ರೆ ತೊಟ್ಟೋದಕ್ಕೆ ಈಸಿ ಆಗುತ್ತೆ ಅಂತ. ಮೈಲೆಟ್ ಕೂಡ ತುಂಬ ಚೆನ್ನಾಗಿ ನೆಂದಿತ್ತು. ಇವಾಗ ಒಬ್ಬಟ್ಟು ತೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಒಬ್ಬಟ್ಟು ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಆದರೆ ಡೈರೆಕ್ಟಾಗಿ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೇಸ್ಟು ಕೂಡ ಅಷ್ಟೇ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಮಾಡಿದ್ದೀನಿ. ಈ ಸಲನೂ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನೈಟ್ ಊಟಕ್ಕೆ ನಾನಿಲ್ಲಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಹಾಗೆ ನಾನು ಎಲ್ಲದನ್ನು ಹೇಗೆ ನಿಭಾಯಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಕಾಯಿ ಹೋಳಿಗೆ ರೆಸಿಪಿ ಬಂದಿದ್ದರಿಂದ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕಾಗಲಿಲ್ಲ. ಹಾಗಾಗಿ ನೆಕ್ಸ್ಟು ವೀಡಿಯೋದಲ್ಲಿ ಪಾರ್ಟ್ 2 ಅಂತ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನೇ ಜಾಸ್ತಿ ಕೆಲಸ ಮಾಡ್ತೀನಿ ಅಂತೇನಲ್ಲ, ನಾನು ಯಾವ ರೀತಿಯಾಗಿ ಎಲ್ಲದನ್ನು ನಿಭಾಯಿಸ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗಿಂತ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ. ನಾನು ಹೇಳೋದನ್ನು ತುಂಬ ಜನ ಪಾಸಿಟಿವ್ ಆಗಿ ತಗೊಳ್ತಾ ಇದ್ದೀರಾ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ. Thank you, thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆಯವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.